ಮಾಡಿಕೊಂಡಿ ತಾಯಿ, ಎಂತ ಅನಾಹುತ ಮಾಡಿಕೊಂಡಿ. ಯವ್ವ, ನಿಮ್ಮ ಮಾವನ ಜೊತೆ ಮದುವೆ ಮಾಡ್ಕೊಳ್ಳಿ ನಿನ್ನ ಮನಸ್ಸು ಒಪ್ಲಿಲ್ಲೇನವ್ವ? ಈ ವಸ್ತು ನಿಮ್ಮ ಅಪ್ಪನಿಂದ ಏನಾದ್ರೂ ತೊಂದರೆ ಆಯ್ತೇನವ್ವ? ಇಂಥ ಅನಾಹುತ ಯಾಕೆ ಮಾಡ್ಕೊಂಡಿ ತಾಯಿ? ಹುಟ್ಟುವಾಗ ತಾಯಿನ ಕಳ್ಕೊಂಡು ಪರದೇಶಿ ಆದೆ, ಮದುವೆ ಆದ ಹೊಸದಾಗ ಹೆಂಡತಿನ ಕಳ್ಕೊಂಡು ಪರದೇಶಿ ಆದೆ. ಈಗ ಮನೆ ತುಂಬಿ ನಿಂತಿರುವ ನನ್ನ ಮಗಳು, ಮದುಮಗಳಾಗಿ ಗಂಡನ ಮನೆ ಸೇರ್ಬೇಕಾದ ನನ್ನ ಮಗಳು ನಿನ್ನ ಕಳ್ಕೊಂಡು ಪರದೇಶಿ ಆದೆ. ಇಂಥ ಅನಾಹುತ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನನಗೊಂದು ಮಾತು ಹೇಳ್ಬೇಕಾಗಿತ್ತಲ್ಲವ. ಅಪ್ಪ, ನನಗೆ ಈ ಮದುವೆ ಇಷ್ಟ ಇಲ್ಲ, ಬೇರೆ ಮದುವೆ ಮಾಡು ಅಂದ್ರೆ ಯಾವ್ದಾದ್ರು ವರ ನೋಡಿ ನಿನ್ನ ಮದುವೆ ಮಾಡ್ತಿದ್ನಲ್ಲವ ತಾಯಿ.
ಅಪ್ಪ, ನಾನು ಹೇಳೋದು ಏನು ಅಂದರೆ, ಈ ಊರ ಧಣಿಗಳಾದ ಧನ್ರಾಜ್ ಅವರ ಮಗ ಮಹಾಂತೇಶ ಇವು ಯಾರ ಮನೆಯಲ್ಲಿ ಇಲ್ಲದೆ ಇರೋ ಸಮಯದಲ್ಲಿ ಬಂದು ನನ್ನ ಶೀಲವನ್ನೇ ಹಾಳು ಮಾಡಿದ ಅಪ್ಪ, ಹಾಳು ಮಾಡಿದ ಅಪ್ಪ. ಶೀಲ ಕಳ್ಕೊಂಡ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು ಅಂತ ನಿಮ್ಮನ್ನ ಬಿಟ್ಟು ನಾನು ತುಂಬ ದೂರ ಹೋಗ್ತಾ ಇದ್ದೀನಿ ಅಪ್ಪ, ತುಂಬ ದೂರ ಹೋಗ್ತಾ ಇದ್ದೀನಿ. ನನ್ನ ಕ್ಷಮಿಸ್ಬೇಡಿಯಪ್ಪ.
ಅಣ್ಣ, ಎಲ್ಲಿ ಮಗಳು ರೆಡಿ ಆದ್ಲಾ?
ಬರ್ರಿ ವಾ ಬರ್ರಿ. ಈಗ ಬಂದ್ರಿ ನೀವು?
ಹೌದು.
ಅವಾರ ನೀವು ಬರುವಾಗ ಏನೋ ತರ್ತೀನಿ ಹೇಳಿದ್ರಲ್ಲ.
ಹಾ, ಅವಳಿಗೆ ಧಾರೆ ಸೀರೆ, ಎಲೆ ಅಡಿಕೆ, ಅರಿಶಿನ ಕುಂಕುಮ ಎಲ್ಲ ತರ್ತೀನಿ ಅಂತ ಹೇಳಿದ್ದೆ.
ಹಾಂ ಹಾಂ ಹಾಂ, ಬರ್ರಿ ವಾ ಬರ್ರಿ.
ಏ ಏನ ರುದ್ರ, ಮನೆಯಲ್ಲಿ ಮಗಳು ವಧೆ ಇಟ್ಕೊಂಡು ಒಬ್ಬನೇ ನಿಂತ ಏನು ವಿಚಾರ ಮಾಡ್ತಾ ಇದ್ದೀಯ?
ಯಾಕಂದ್ರೆ
ಏನಿಲ್ಲ ರೀ, ಇಷ್ಟು ದಿವಸ ಅವನು ಮುದ್ದಿಂದ ಸಾಕಿದಾಳೆ, ಈಗ ಕಂಡೋರ್ ಮನೆಗೆ ಹೋಗ್ತಾ ಇದ್ದಾಳಲ್ಲ, ಆ ನೋವು ಪ್ರತಿಯೊಬ್ಬ ತಂದೆ ತಾಯಿಗೂ ಇದ್ದೇ ಇರುತ್ತೆ.
ಬರ್ರಿ ವಾ, ನೀವು ಬಂದ್ರೆ ಆಕಿ ಮೆರವಣಿಗೆನ ಭಾಳ ಚಲೋ ಆಗತ್ತೆ. ಬರ್ರಿ ವಾ ಬರ್ರಿ.
ಮೆರವಣಿಗೆನಾ?
ಮೆರವಣಿಗೆ ಏನು ಏನ್ ಮಾತಾಡಕತ್ತಿ?
ಅರೆ, ಇವಳು ಏನೋ ಮಲಗಿದಾಳೆ.
ಏನ್ ಹುಚ್ಚುಡಿಗೆ ಮದುವೆ ಇಟ್ಟುಕೊಂಡು ಮಲ್ಕೊಂಡಿದ್ದಾಳೆ. ಎಬ್ಸು ಮಾದೇವಿ ಅವಳನ್ನು. ಏ ರುದ್ರ, ಏನಾಯ್ತು ಅಂಬಿಕಾಳಿಗೆ? ಏನಾಯ್ತು?
ಏನಂತ ಹೇಳ್ರಿ ಅಪ್ಪ, ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡ್ರಿ ಅಪ್ಪ.
ಹೇ, ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೂ ಅವಳಿಗೆ ಏನು ಬಂದಿತ್ತು?
ಆಪತ್ತು ಅವಮಾನ ಎಂದು ತಂದ್ಕೊಂಡಳಲ್ರಿ ನನ್ನ ಮಗಳು. ಅವಳಿಗೆ ಅವಮಾನಗೊಳಿಸಿ ಆಪತ್ತು ತಂದು ಅವಳನ್ನ ಬಲಾತ್ಕಾರ ಮಾಡಿಬಿಟ್ಟ.
ಯಾರ ಚಾಂಡಾಲ?
ಏ ರುದ್ರ, ಅವನು ಯಾವನೇ ಆಗಿರ್ಲಿ ಅಡ್ಡ ಕತ್ತಿಸಾಕ್ತೇನೆ. ಅದು ಅದು ನನ್ನ ಕುಟುಂಬದ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಿ ಸಾವಿಗೆ ಕಾರಣ ಆಗಿದ್ದಾನೆಂದ್ರೆ ಅವನ ಮೈ ಚರ್ಮ ಸುಲಿದು ಊರು ಮುಂದಿನ ಆಗಿ ಶಿವಾಲಿಗೆ ನೇಣು ಹಾಕಿಬಿಡ್ತಾನೆ. ಹೇಳು ರುದ್ರ, ಈ ಬೆಟ್ಟಪ್ಪನ ನ್ಯಾಯ ತೀರ್ಪಿನ ಮೇಲೆ ನೀನು ನಂಬಿಕೆ ಇದೆ ತಾನೆ? ಹೇಳು. ಅವನು ಯಾವನೇ ಆಗಿರ್ಲಿ ಬಿಡೋದಿಲ್ಲ. ಹೆಣ್ಣು ಮುಂದೆ ಅವನ ಕತೆ ಮುಗಿದು. ಹೇಳು ರುದ್ರ, ಹೇಳು.
ಅನ್ಬೇ.
ನನ್ನ ಮಗ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ಇಲ್ಲ ಇಲ್ಲ, ನನ್ನ ಮಗ ಈ ಕೆಲಸ ಮಾಡಲ್ಲ. ನನ್ನ ಮಗನ ವಿಚಾರದಲ್ಲಿ ಅವರಿಗೆ ಯಾವುದೇ ಕೆಟ್ಟ ನಿರ್ಧಾರನ ತಗೋಬೇಡ ಅಂತ.
ನೀನು ಈ ಬೆಟ್ಟಪ್ಪನ ಹೆಂಡತೆ, ನೆನಪಿರ್ಲಿ. ತಪ್ಪು ಮಾಡಿರೋನು ಅವನೇ ಆಗಿರ್ಲಿ, ಶಿಕ್ಷೆ ತಪ್ಪಿದ್ದಲ್ಲ. ಮಾದೇವಿ, ಏಯ್, ಸುತ್ತು ಹತ್ತು ದೇವರಿಗೆ ಹರಕೆ ಹೊತ್ತು ಹೆತ್ತೆಯಲ್ಲ, ನನಗೊಂದು ಕರುಳ ಕುಡಿ ಕೊಡು ಭಗವಂತ ಅಂತ. ಪಾಪ ರುದ್ರ ತನ್ನ ಕೈಯನ್ನೇ ಸುಟ್ಟುಕೊಂಡು ದೇವರಿಗೆ ಹರಕೆ ಹೊತ್ತನಲ್ಲ, ಈ ಬೆಟ್ಟಪ್ಪನ ಮನೆಗೆ ಒಂದು ಕರುಳ ಕುಡಿಯನ್ನು ನೀಡು ಅಂತ. ಇಂಥ ಘಟನೆಯನ್ನ ಕಣ್ಣಾರೆ ಕಾಣುವುದಕ್ಕೇನೆ. ಏ ಮಾದೇವಿ, ನೀನು ಎಂತ ಕಟುಕನಿಗೆ ಜನ್ಮ ಕೊಡದೆ ಬಂಜೆಯಾಗಿದ್ರೆ ಎಷ್ಟೋ ವಾಸಿ ಇತ್ತು. ಈ ಊರ ಜನ ನಿನ್ನನ್ನ ಬಂಜೆ ಬಂಜೆ ಅಂತ ಕೂಗಿ ಕರೆದರು. ಈ ಬೆಟ್ಟಪ್ಪ ಸಹಿಸಿಕೊಳ್ತಿದ್ದ ಕಣೆ. ಆದ್ರೆ ಈ ದಿನ ಈ ಘಟನೆಗೆ ಕಾರಣ ಈ ಬೆಟ್ಟಪ್ಪನ ಕರುಳ ಕುಡಿ ಅಂದ್ರೆ ಈ ಬೆಟ್ಟಪ್ಪ ಬದುಕಿರ್ತಾನೇನೆ? ಸತ್ತದ ಈ ಬೆಟ್ಟಪ್ಪ ಸತ್ತೋದ ಕಣೆ. ರುದ್ರ, ನಿನ್ನಲ್ಲಿ ಕೈ ಮುಗಿದು ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ ತಾನೆ?
ನಡೆಸ್ಕೊಡ್ತೀಯ ಅಂತ ಕೇಳಬೇಡ್ರಿ ಅಪ್ಪ. ರುದ್ರ, ನಿನ್ನ ರುಂಡ ತೆಗೆದು ನನ್ನ ಪಾದದಲ್ಲಿ ಇಡು ಅಂತ ಹೇಳ್ರಿ ಅಪ್ಪ. ಯಾಕಂದ್ರೆ ಈ ಜೀವ ಹುಟ್ಟಿದ ನಿಮ್ಮ ಸಲುವಾಗಿ.
ಈ ಜೀವ ಇರುದ ಈ ಮನೆತನ ಸಲುವಾಗಿ. ಈ ದೇಹದಾಗ ಹರಿ ಒಂದೊಂದು ರಕ್ತದ ಹನಿ ಈ ಮನೆಗೆ ಸೇರಿದ್ರಿ ಅಪ್ಪ, ಈ ಮನೆಗೆ ಸೇರಿದ್ದು.
ಯಾಕೋ ಯಾಕೋ ಈ ಬೆಟ್ಟಪ್ಪನ ಮೇಲೆ ನಿನಗೆ ಇಷ್ಟೊಂದು ಅಭಿಮಾನ?
ಅಭಿಮಾನ ಅಲ್ರಿ ಅಪ್ಪ, ಹುಟ್ಟಿದಾಗ ತಂದೆ ತಾಯಿ ಕಳ್ಕೊಂಡು ಪರದೇಶಿ ಆದ್ನಿ ನಾನು. ಈ ಮನ್ಯಾಗ ದೊಡ್ಡವಾದ್ನಿ. ಈ ಮನೆ ಪುಣ್ಯವಂತರು ನನ್ನ ತಮ್ಮ ಹೊಟ್ಟೆ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದರು. ಅಂತ ಪುಣ್ಯವಂತ ಋಣ ತೀರ್ಸಾಕಿದೊಂದು ಅವಕಾಶ ಮಾಡಿಕೊಡ್ರಿ.
ನೀ ನನ್ನ ಕಾಲಿಗೆ ಬೀಳ್ಬೇಡ ಕಣೋ. ಹೇ ರುದ್ರ, ಈ ಘಟನೆ ನಡೆದಿರೋದು ಈ ಬೆಟ್ಟಪ್ಪನ ಕರುಳು ಕುಡಿಯಿಂದ ಅಂತ ಈ ಊರ್ ಜನರಿಗೆ ಗೊತ್ತಾಗಬಾರ್ದು ರುದ್ರ. ನೋಡು, ತಪ್ಪು ಮಾಡಿರೋ ಅವನಿಗೆ ನಾನು ಶಿಕ್ಷೆ ಕೊಡ್ತೀನಿ. ಹೇ ರುದ್ರ, ಈ ಬೆಟ್ಟಪ್ಪನ ನ್ಯಾಯ ತೀರ್ಪಿನ ಮೇಲೆ ನಿನಗೆ ನಂಬಿಕೆ ಇದೆ ತಾನೆ? ಹಾಗಿದ್ರೆ ನನ್ನೊಂದು ಮಾತು ನಡೆಸ್ಕೊಡ್ತೀಯ?
ಅಪ್ಪರ ನಡೆಸ್ಕೊಡ್ತೀಯ ಅಂತ ಕೇಳ್ಬೇಡ್ರಿ ಅಪ್ಪ, ನಡೆಸ್ಕೊಡೋ ಆಜ್ಞೆ ಮಾಡಿ.
ನೋಡು, ಆ ಕಾಗದಾನ ಸುಟ್ಟಾಕ. ಅವನಿಗೆ ನಾನು ಸರಿಯಾದ ಶಿಕ್ಷೆ ಕೊಡ್ತೀನಿ ರುದ್ರ, ನಾನು ಸರಿಯಾದ ಶಿಕ್ಷೆ ಕೊಡ್ತೀನಿ. ಸುಟ್ಟಾಕ್ಬಿಡು ರುದ್ರ,
ಅಪ್ಪರ ಇದನ್ನ ಸುಟ್ಟಾಕ್ ಬಿಡ್ರಿ.
ಸುಟ್ಟಾಕ್ಬಿಡು.
ಅಪ್ಪರ ಇದನ್ನ ಸುಟ್ಟರು ಬೂದಿನ ಕೂಡಿಸಿ ಓದು ಜನ ಐತ್ರಿ ಅಪ್ಪ ಇಲ್ಲಿ. ಆದ್ರ ಅಪ್ಪರ ಇದು ಇಲ್ಲಿ ನಡೆದ ಘಟನೆ ನಮ್ಮ ಊರು ಮಂದಿ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ರಿ ಅಪ್ಪರ, ಗೊತ್ತಾಗೋದು ಬ್ಯಾಡ್ರಿ. ಅದು ಇಲ್ಲೇ ಈ ನಮ್ಮವ್ವ 10 ವರ್ಷದಿಂದ ನನ್ನ ಅಣ್ಣ ಜೋಪಾನ ಮಾಡ್ಯಾಳ. ಈ ಅವ್ರ ಮುಖ ನೋಡ್ರಿ ಅಪ್ಪ, ಇವತ್ತು ನಮ್ಮ ಅವ್ರ ಮುಖ.
ಹೇ ರುದ್ರ, ನೀನು ಮಾಡಿರೋ ಈ ಉಪಕಾರಕ್ಕೆ ಈ ಬೆಟ್ಟಪ್ಪನ ಮೈ ಚರ್ಮ ಸುಲಿದು ನಿನಗೆ ಚಪ್ಪಲಿ ಮಾಡಿಕೊಟ್ರು ಕೂಡ ಕಡಿಮೆ ಕಣೋ.
ಸರಿಯಾದ ಶಿಕ್ಷೆ ಕೊಡ್ತೀನಿ ರುದ್ರ, ಸರಿಯಾದ ಶಿಕ್ಷೆ ಕೊಡ್ತೀನಿ. ತಪ್ಪು ಮಾಡಿರೋ ಆ ಕಟುಕನಿಗೆ ಈ ಬೆಟ್ಟಪ್ಪನ ತೀರ್ಪಿನಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ ರುದ್ರ. ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ತಿರುಗೋ ಭೂಮಿ ಚಲನೆ ನಿಂತೋಗಬಹುದು, ಆದ್ರೆ ಈ ಬೆಟ್ಟಪ್ಪ ನೀಡೋ ತೀರ್ಪು ಯಾವತ್ತೂ ಬದಲಾಗಲ್ಲ. ಅದು ಈ ಬೆಟ್ಟಪ್ಪ. ಏ ಮಾದೇವಿ, ಯಾಕೆ ಸುಮ್ಮನೆ ಗರ ಬಡಿದವರಂತೆ ನಿಂತ್ಕೊಂಡಿದೀಯ? ನಮಗೆ ಮಗನೇ ಹುಟ್ಟಿಲ್ಲ ಅಂತ ತಿಳ್ಕೊಳ್ಳೋಣ, ನೀನು ಬಂಜೆನೆ ಅಂತ ತಿಳ್ಕೊಳ್ಳೋಣ, ನಮ್ಮ ಪಾಲಿಗೆ ನಮ್ಮ ಮಗ ಅನ್ನೋ ಕಟುಕ ಸತ್ತೋದ ಅಂತ ತಿಳ್ಕೊಳ್ಳೋಣ. ನಡೆ, ಮುಂದಿನ ಕೆಲಸ ನೋಡೋಣ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾರದ ಜಾಗದಲ್ಲಿ ಕಾಣಲಾರದ ಜೊತೆಯಲ್ಲಿ, ಮಾಡಲಾರದ ಜೊತೆಯಲ್ಲಿ ನೀನು ನನ್ನ ಕಂದ.